ಇಂದು ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ KJ George ಸುದ್ದಿಗೋಷ್ಠಿ ನಡೆಸಿ, ಕೇಂದ್ರ ಸರ್ಕಾರವು ನರೇಗಾ ಯೋಜನೆಯನ್ನು ಹೊಸ ಕಾಯ್ದೆ ಮೂಲಕ ಜನವಿರೋಧಿಯಾಗಿ ರೂಪಿಸಿರುವುದನ್ನು ಖಂಡಿಸಿ ಈ ವಿಚಾರವನ್ನು ಜನರ ಬಳಿ ಕೊಂಡೊಯ್ದು ಹಿಂದೆ ಇದ್ದ ರೀತಿ ಯಥಾಸ್ಥಿತಿ ಯೋಜನೆಯನ್ನ ಮುಂದುವರಿಸಬೇಕೆಂದು ಆಗ್ರಹಿಸಲಾಗುವುದು ಎಂದರು.
ಇದನ್ನು ತಂದಿದ್ವಿ. ಅದು ಮಂಡ್ರೆ ಅದು ಆ ಆ್ಯಕ್ಟು ಟೂ ತೌಸಂಡ್ ಫೈವಲ್ಲಿ ಆಗಿದೆ. ಅದು ಉದ್ದೇಶ ಏನಂತ ಹೇಳ್ಬಿಟ್ರೆ, ಗ್ರಾಮಾಂತರ ಜನ ಯಾರು ಉದ್ಯೋಗ ಕೇಳಿ ಬಂದರು ಯಾರಿಗೂ ಉದ್ಯೋಗ ಇಲ್ಲ ಅಂದ್ಬಿಟ್ಟು ಹೇಳ್ಬಾರ್ದು. ನಮ್ಮ ಜನ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ಉದ್ಯೋಗ ಇರಬೇಕು. ಬಟ್ ಬರೀ ಉದ್ಯೋಗ ಕೊಡೋದಲ್ಲ, ಅದರಲ್ಲಿ ನ್ಯಾಷನಲ್ ಅಸೆಟ್ಸ್ ಸಮೇತ ಕ್ರಿಯೇಟ್ ಮಾಡಬೇಕು, ಜಾಸ್ತಿ ಮಾಡಬೇಕು ಉದ್ದೇಶದಿಂದ ಇದನ್ನು ಮಾಡಿ ಇದು ಮಾಡಿಬಿಟ್ಟು seventy three seventy four amendment ಆ್ಯಕ್ಟಲ್ಲಿ ತಂದ್ಬಿಟ್ಟು ಆ ಪಂಚಾಯತ್ ಇವರಿಗೆ ಸಂಪೂರ್ಣವಾದ ಒಂದು ಇಂಡಿಪೆಂಡೆಂಟ್ ಆಗಿ ಅವ್ರಿಗೆ ಪವರ್ ಕೊಡುವಂಥ ಮತ್ತು ಇದನ್ನು ಮಾಡುವಂಥ ಕೆಲಸ ಸಮೇತ ಮಾಡಿ ಇವತ್ತೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಮನ್ರೇಗಾ ಆ್ಯಕ್ಟಲ್ಲಿ ಪಂಚಾಯತ್ ಅವರೇ ಅವರು ಎಲ್ಲಿ ಯಾವ ಕೆಲಸ ಬೇಕಾದರೂ ಅವರು ಸೆಲೆಕ್ಟ್ ಮಾಡ್ಕೋಬೋದಾಗಿತ್ತು. ಗ್ರಾಮ ಸಭೆ ಮಾಡಿಬಿಟ್ಟು ಅವರು ಇದು ಮಾಡಿಕೊಂಡು ಅದನ್ನು ಮಾಡಿಬಿಟ್ಟು ಮಾಡ್ತಾಯಿದ್ರು. ಪ್ಲಸ್ಸು ನೂರು ದಿವಸ ಮಿನಿಮಮ್ಮು ಕೆಲಸ ಕೊಡಬೇಕೆಂಬುದಾಗಿ ಅವರ ಇದು ಮಾಡಿಬಿಟ್ಟು ಅದು ಮಿನಿಮಮ್ ವೇಜಸ್ ಆ್ಯಕ್ಟ್ ಪ್ರಕಾರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡಿ. ಆಗೇನಾಗಿತ್ತು, ಯಾರು ಉದ್ಯೋಗ ಕೊಡ್ತಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಮೇತ ಕೇಂದ್ರ ಸರ್ಕಾರದಿಂದ ಅದರ ದುಡ್ಡು ಕೊಡ್ತಾ ಇದ್ರು. ಏನಾದ್ರು ಸಾಮಗ್ರಿಗಳು ಬೇಕಾದರೆ ಮಾತ್ರ ಕೇಂದ್ರ ಸರ್ಕಾರದವರು ಎಪ್ಪತ್ತೈದು ಇಪ್ಪತ್ತೈದು ರಾಜ್ಯ ಸರ್ಕಾರದವರು ಕೊಡುವಂಥ ಒಂದು ಕಾರ್ಯಕ್ರಮ ಹಾಕೊಂಡು ಇದು ಬಹಳಷ್ಟು ಚೆನ್ನಾಗಿ ಆಗ್ತಾ ಇತ್ತು. ಇದರಲ್ಲಿ ಏನಾದರೂ ಲೋಪದೋಷ ಇದ್ದುಬಿಟ್ರೆ ಅದನ್ನ ಸರಿ ಮಾಡುವಂಥ ಕೆಲಸ ಯಾವ ಸರ್ಕಾರ ಇದ್ಬಿಟ್ರೆ ಮಾಡಬೇಕಾಗ್ತದೆ. ಎಲ್ಲ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿ ಹೋಗ್ತದೆ ಯಾವುದೇ ಕಾರ್ಯಕ್ರಮದಲ್ಲಿ ಇದು ಇಲ್ಲ. ಈಗ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಇರ್ತದೆ ಸೆಂಟ್ರಲ್ ಗೌರ್ಮೆಂಟ್. ಪ್ರತಿಯೊಬ್ಬರು ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ಲಿಕ್ಕೆ ಆಗ್ತದೆ, ಫೈನಾನ್ಸ್ ಮಿನಿಸ್ಟರ್ ಬಂದು ನೋಡ್ಲಿಕ್ಕೆ ಆಗ್ತದೆ. ಅದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರು ಮಾಡ್ಬೇಕಾದ್ರೆ. ಅದೇ ರೀತಿಯಲ್ಲಿ ಮನ್ರೇಗಾ ಪ್ರೋಗ್ರಾಮಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಸಾಕಷ್ಟು ಈಗಾಗಲೇ ಆ ಕಂಪ್ಲೇಂಟ್ ಬಂದಾಗೆಲ್ಲ ವಿಚಾರಣೆ ಮಾಡಿಬಿಟ್ಟು ಇದು ಮಾಡುವಂಥ ಕೆಲಸನ ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ವಿ. ಇದು ಬರೀ ನಮ್ಮ ಕಾಂಗ್ರೆಸ್ ಸರ್ಕಾರ ಇರುವಾಗಲ್ಲ, ಬೇರೆ ಬೇರೆ ಸರ್ಕಾರಗಳು ಇರುವಾಗಲೂ ಸಮೇತ ಇದು ಇದೇ ನಡೀತಾ ಇದೆ. ಈಗ ಹೊಸ ಒಂದು ಆ್ಯಕ್ಟ್ ತಗೊಂಡ್ಬಂದ್ಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಕೇಳಿದ್ರೆ, ಇದರಲ್ಲಿ ಮೊದಲು ನೂರು ದಿವಸ ಕೊಡ್ತಾ ಈಗ ನೂರ ಇಪ್ಪತ್ತೈದು ದಿವಸ ಅಂತ ಹೇಳ್ತಿದ್ದಾರೆ. ಒಂದೇ ಒಂದು ಅವ್ರು ಹೇಳ್ತಾರೆ, ನಾವು ನೂರು ಕೊಡ್ತಾ ನೂರ ಇಪ್ಪತ್ತೈದು. ಆ ಕೆಲಸನ ಚೂಸ್ ಮಾಡೋದು, ಸೆಲೆಕ್ಟ್ ಮಾಡೋದು ಯಾರು? ಡೆಲ್ಲಿಯಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನರೇಗಾ ಯೋಜನೆಗೆ ಹೊಸ ಹೆಸರು ನೀಡಿ ಸ್ವರೂಪ ಬದಲಿಸುವ ಮೂಲಕ ಜನಸಾಮಾನ್ಯರ ಹಕ್ಕನ್ನು ಕೇಂದ್ರೀಕರಿಸಿ ವಿಕೇಂದ್ರೀಕರಣ ವ್ಯವಸ್ಥೆಗೆ ಧಕ್ಕೆ ತರಲು ಕೇಂದ್ರ ಸರ್ಕಾರ ಹುನ್ನಾರ ನಡೆಸಿದೆ. ಕಾಂಗ್ರೆಸ್ ಪಕ್ಷದ ಸರ್ವೋದಯ ಕಲ್ಪನೆಗೂ ಇದು ಧಕ್ಕೆಯಾಗಿದೆ ಎಂದು ಆರೋಪಿಸಿದರು.
ಆ ಕೆಲಸನ ಮಿನಿಮಮ್ ಆಜ್ ಇದು ವೇಜಸ್ ಕೊಡ್ಬೇಕಂದ್ಬಿಟ್ಟು ಅದರಲ್ಲಿ ಹಾಕಲಿಲ್ಲ. ಅದ್ರಲ್ಲಿ ಇನ್ನೊಂದು ತಪ್ಪು ಮಾಡಿದಾರೆ ಅಂತ ಹೇಳ್ಬಿಟ್ರೆ, ಅರವತ್ತು ದಿವಸ ನೀವು ಕೆಲಸ ಮಾಡಬೇಡಿ, ನಾವು ಕೆಲಸ ಕೊಡೋದಿಲ್ಲ, ನಾವು ಹೇಳ್ತಾ ಮುನ್ನೂರ ಅರವತ್ತೈದು ದಿವಸ ಕೊಡ್ತೀವಿ ಅಂತ ಹೇಳ್ತಾ, ಅದ್ರಲ್ಲಿ ಅರವತ್ತು ದಿವಸನ ಐವತ್ತು ದಿವಸ ಅಂದ್ಬಿಟ್ಟು ಭೇದ ಇರಲಿಲ್ಲ, ಎಲ್ಲ ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ಈಗೇನು ಹೇಳ್ತಿದ್ದಾರೆ, ಸಿಕ್ಸ್ಟಿ ಡೇಸು ನಿಮಗೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ರದ್ದು ಏನು ಕಾರಣ ಏನು ಹೇಳ್ತಾರೆ, ಕೃಷಿ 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 ಕೆಲಸ ಮಾಡುವವರು ಅಲ್ಲದವರು ವಿಚಾರ ನಾವು ಮಾತಾಡ್ತಾರೆ. ಯಾರು ಕೃಷಿ ಕೆಲಸಕ್ಕೆ ಎಲ್ಲರೂ ಇದು ಮಾಡ್ಬೇಕು, ಅದು ಇದು ನಟ್ಬಿಟ್ಟು ಅದು ಮಾಡಿ ಅದರಲ್ಲಿ ಸಮೇತ ಸಣ್ಣ ಸಣ್ಣ ಕೃಷಿಕರಿಗೆ ಸಮೇತ ಅವರ ಹೊಲದಲ್ಲಿ ಅವರ ಇದರಲ್ಲಿ ಅವರ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರು ಸಮೇತ ಅದಕ್ಕೆ ದುಡ್ಡು ಕೊಡುವಂಥ ಮನ ಇದರಲ್ಲಿ ಸೇರಿಸುವಂಥ ಒಂದು ಕಾರ್ಯಕ್ರಮ ಮಾಡಿಬಿಡೋ ಒಂದು ರೆವಲ್ಯೂಷನರಿ ಕಾರ್ಯಕ್ರಮ ಆಗಿ ಈ ಥರ ಮಾಡಿ ಇವತ್ತು ಈ ಜನರ ಹಕ್ಕು ಪಂಚಾಯತಿಯಲ್ಲಿ ಇದ್ದಿದ್ದು ಗ್ರಾಮ ಸಭಾದಲ್ಲಿದ್ದ ಹಕ್ಕುಗಳನ್ನೆಲ್ಲ ಸೆಂಟ್ರಲೈಸ್ ಮಾಡಲಿಕ್ಕೆ ಡೆಲ್ಲಿಯಲ್ಲಿ ನೀವು ಹೇಳಿ, ನೀವೆಲ್ಲ ಮಾಧ್ಯಮದ ಮಿತ್ರರಿದ್ದೀರ, ಡೆಲ್ಲಿಯಲ್ಲಿ ಕೂತು ಯಾರಿಗಾದ್ರೂ ಗೊತ್ತಾಗ್ತದ ಯಾವ ಕೆಲಸ ತಗೋಬೇಕು ಏನು ಮಾಡ್ಬೇಕೆಲ್ಲ ಗೊತ್ತಾಗ್ತದ ಗೊತ್ತಾಗ್ತದ? ನಾವು ಏನು ಮಹಾತ್ಮ ಗಾಂಧೀಜಿಯವರು ಕಟ್ಟಂಥ ಗ್ರಾಮ ಇದನ್ನ ಇದನ್ನ ಇದು ಮಾಡಲಿಕ್ಕೆ ಸರ್ವೋದಯ ಇದನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಇವ್ರೇನು ಮಾಡ್ತಿದ್ದಾರೆ ಅಂದ್ರೆ ಮತ್ತೆ ತಗೊಬೋದು ಡೆಲ್ಲಿಯಲ್ಲಿ ಮಾಡ್ತಾರೆ. ಡೆಲ್ಲಿಯಲ್ಲಿ ಹೇಗಿದೆ ಅಂದ್ರೆ ನಿಮ್ಗೆ ಗೊತ್ತಿದೆ, ನಮ್ಮ ಏನು ಪ್ಲಾನಿಂಗ್ ಕಮಿಷನು ಏನಿತ್ತು ಅದನ್ನು ಚೇಂಜ್ ಮಾಡಿ ನೀತಿ ಆಯೋಗ ಮಾಡಿದ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೀತಿ ಆಯೋಗನೇ ರೆಕಮೆಂಡ್ ಮಾಡ್ತಾರೆ, ಇವ್ರಿಗೆ ಅಡಿಷನಲ್ ಕೊಡಿ, ಒಳ್ಳೆ ಕೆಲಸ ಮಾಡಿದ್ದಾರೆ ಕೊಡಿ ಅಂತ ಹೇಳ್ಬಿಟ್ಟು ಐದು ಸಾವಿರ ಕೋಟಿ ಕೊಟ್ಟಿದ್ದು ಅದು ಮಾಡಲಿಲ್ಲ. ಇವರ ಬಡ್ಜೆಟಲ್ಲಿಯೇ ಅನೌನ್ಸ್ ಮಾಡ್ತಾರೆ, ನಮ್ಮ ಭದ್ರಾ ಇದನ್ನ ಅಪ್ಪರ್ ಭದ್ರಾ ಇದರಲ್ಲಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಐದು ಸಾವಿರ ಕೋಟಿ ಕೊಡ್ತಿದ್ದು ಅದು ಮಾಡಲಿಲ್ಲ. ಆ ಬಡ್ಜೆಟ್ ಅನೌನ್ಸ್ಮೆಂಟ್ ಮೇಲೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಅವರು ಅಸೆಂಬ್ಲಿಯಲ್ಲಿ ಸಮೇತ ಅದಕ್ಕೆ ಎಲ್ಲರ ಕೈಯಿಂದ ಚಾಪ ಚಪ್ಪಳೆ ಕೊಡಿಸ್ಕೊಂಡ್ರು, ಅದು ನೋಡಿ ಸೆಂಟ್ರಲ್ ಗೌರ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಇವರು ಅಲ್ಲಿ ಹೇಳಿದ ಮಾತನ್ನೇ ಇನ್ನು ಉಳಿಸ್ಕೊಳ್ಳಿಕ್ಕೆ ಇವ್ರ ಕೈಯಿಂದ ಆಗೋದಿಲ್ಲ.
ಚಿಕ್ಕಮಗಳೂರು ಶಾಸಕ HD Thammayya ಮಾತನಾಡಿ, ವೈಯಕ್ತಿಕ ಕಾಮಗಾರಿಗಳು ಸೇರಿ ಸರ್ಕಾರಿ ಕಟ್ಟಡಗಳನ್ನು ನರೇಗಾದಲ್ಲಿ ನಿರ್ಮಿಸಲು ಹಿಂದೆ ಅವಕಾಶ ಇತ್ತು. ಜನಪರವಾದ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಬದಲಿಸಲು ಹೊರಟಿರುವುದು ಹಾಗೂ ಯೋಜನೆಯಿಂದ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದಿರುವುದು ತಪ್ಪು. ಇದನ್ನು ಖಂಡಿಸಿ ಕೆಪಿಸಿಸಿ ಅಧ್ಯಕ್ಷರು ನೀಡಿರುವ ಸೂಚನೆಯ ಮೇರೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಾದಯಾತ್ರೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ಎರಡ್ ಸಾವಿರದ ನಾಲ್ಕರಲ್ಲಿ ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ಯು ಪಿ ಎ ಸರ್ಕಾರದಲ್ಲಿ ಮೊದಲು ಉದ್ಯೋಗ ಖಾತ್ರಿ ಅಂತ ತರ್ತಾರೆ, ಉದ್ಯೋಗ ಖಾತ್ರಿ ಅಂತೇಳಿ. ಆ ನಂತರ ಮಹಾತ್ಮ ಗಾಂಧೀಜಿ ನರೇಗಾ, ಮಹಾನರೇಗಾ ಅಂತೇಳಿ ಮಾಡ್ತಾರೆ. ಅದ್ರ ಮುಖಾಂತರ ಬಹುಶಃ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಇವತ್ತು ಏನು ಇಡೀ ದೇಶದಲ್ಲಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಾವು ಶಾಸಕರು ಮತ್ತೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಾಡದಿಲ್ದಿರೋ ಕೆಲಸನ ನರೇಗಾದಲ್ಲಿ ಮಾಡಿದ್ದಾರೆ. ನಿಮಗೆ ಶಾಲೆ ಕಟ್ಟಡ ದುರಸ್ತಿ ಮಾಡಿದ್ದಾರೆ, ಶಾಲೆ ಆಟದ ಮೈದಾನ ಮಾಡಿದ್ದಾರೆ. ಹಿಂದೆ ಊರಲ್ಲಿರ್ತಕ್ಕಂಥ ಹಳ್ಳಿಲಿರ್ತಕ್ಕಂಥ ರೈತರ ಬದುಗಳನ್ನ ಮಾಡಿದ್ರು, ಬದು ನಿರ್ಮಾಣ ಮತ್ತೆ ಹೊಂಡದ ನಿರ್ಮಾಣ ಎಲ್ಲ ಎನ್ ಆರ್ I ಜಿನಲ್ಲಿ ಮಾಡ್ತಾ ಇದ್ರು.
ಯಾವ ಸರ್ಕಾರ ಯಾರ ಸರ್ಕಾರ
ಪಂಚಾಯಿತಿ ಕಟ್ಟಡನೂ ಸಹ ಮಾಡಿದ್ದಾರೆ.
ಅದೇ ಹೇಳ್ತಾರೆ.
ಉದಾಹರಣೆ ನಮ್ಮ ಚಿಕ್ಕಮಗಳೂರಲ್ಲಿ ಎಸ್ ಬಿದ್ರೆ ಪಂಚಾಯಿತಿ, ಮೂರು ಪಂಚಾಯಿತಿ, ಪಿಳ್ಳನಹಳ್ಳಿ ಪಂಚಾಯಿತಿ, ಮೂರು ನಾಗರಾಳು, ಮೂರು ಪಂಚಾಯಿತಿ ಕಟ್ಟಡಗಳನ್ನ ನರೇಗಾದಲ್ಲೇ ಮಾಡಿದ್ರು, ಯಾವುದೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಲ್ಲದೆ. ಅದೇ ರೀತಿ ನೇರವಾಗಿ ರೈತರಿಗೆ
ಇದು ಎರಡು ಸಾವಿರದ ಐದರಲ್ಲಿ ಆಗ್ತದೆ. ಆಗ ಮನಮೋಹನ್ ಸಿಂಗ್ ಸರ್ಕಾರ.
ಮನ ಮನಮೋಹನ್ ಸಿಂಗ್ ಅವರು ಮಾಡಿದ್ರು ಸರ್. ಅದು ಮಹಾತ್ಮ ಗಾಂಧಿ ನರೇಗಾ ಆಕ್ಟ್ನ ಎರಡ್ ಸಾವಿರದ ಐದರಲ್ಲಿ ತರ್ತಾರೆ. ಅದು ಬಂದ ನಂತರ ನೋಡಿ, ಯಾರು ಅಡಿಕೆ ಬೆಳಿತಾನೆ, ಯಾರು ತೆಂಗು ಬೆಳಿತಾನೆ, ಯಾರು ಕಾಫಿ ಗಿಡ ಹಾಕ್ತಾನೆ, ವೈಯಕ್ತಿಕವಾಗಿ ಅವರಿಗೆ ಒಂದು ಗಿಡಕ್ಕೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಗಿಡ ಹಾಕ್ಲಿಕ್ಕೂ ಸಹ ನರೇಗಾ ಯೋಜನೆ ಅಡಿಯಲ್ಲಿ ಆ ಗ್ರಾಮ ಸಭೆ ಮತ್ತೆ ಗ್ರಾಮ ಪಂಚಾಯತಿನಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಈಗಿನ ಕೇಂದ್ರ ಸರ್ಕಾರ ಅವರಿಗೆ ಜನರ ಪರವಾಗಿ ಜನರಿಗೆ ಅನುಕೂಲ ಆಗುವಂತ ಯೋಜನೆಗಳನ್ನ ಹೊಸದಾಗಿ ಕೊಡ್ಲಿಕ್ಕೆ ಅವ್ರು ಆಗದೆ ಇದ್ರು ಪರವಾಗಿಲ್ಲ, ಆದ್ರೆ ಒಳ್ಳೊಳ್ಳೆ ಜನಪರ ಇರ್ತಕ್ಕಂಥ ಯೋಜನೆಗಳನ್ನ ಬದಲಾವಣೆ ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲ, ಇದು ರೈತರಿಗೆ ಬಡವರಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ತಪ್ಪು, ಇದೊಂದು ದುರದೃಷ್ಟಕರ. ರೈತರಿಗೆ ಕಾಫಿ ಗಿಡ ಹಾಕ್ಲಿಕ್ಕೆ, ಅಡಿಕೆ ಗಿಡ ಹಾಕ್ಲಿಕ್ಕೆ, ತೆಂಗಿನ ಗಿಡ ಹಾಕ್ಲಿಕ್ಕೆ ಅವರಿಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿನ ಕೊಡ್ತಾ ಇದ್ರು. ಬದು ನಿರ್ಮಾಣ ಮಾಡ್ಕೊಳ್ಲಿಕ್ಕೆ ಕೊಡ್ತಾ ಇದ್ರು, ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳಕ್ ಕೊಡ್ತಾ ಇದ್ರು. ಇಷ್ಟು ಕೊಡ್ತಾ ಇದ್ದಂತ ನರೇಗಾನ ಮೊದಲನೇ ಹಂತದಲ್ಲಿ ಏನ್ ಮಾಡಿದ್ರು, ಕಳೆದ ಒಂದು ವರ್ಷದಿಂದ ಈಚೆಗೆ ಆ ಯಾರು ಉದ್ಯೋಗ ಖಾತ್ರಿನಲ್ಲಿ ಕೆಲಸ ಮಾಡ್ತಾರೆ ಅವರು ಬೆಳಗ್ಗೆ ಸಂಜೆ ಫಸ್ಟ್ ಫೋಟೋ ತೆಗಿಬೇಕು ಅಂತ ಮಾಡಿದ್ರು. ಹಂತ ಹಂತವಾಗಿ ಈ ಯೋಜನೆನ ನಿಲ್ಲಿಸುವ ಸಂದರ್ಭದಲ್ಲಿ ಅದನ್ನ ಕ್ರಮೇಣವಾಗಿ ಬಿಗಿ ಮಾಡ್ತಾ ಬಂದ್ರು ಕಾನೂನನ್ನ. ಆದ್ರೆ ಈಗ ಕಾನೂನನ್ನ ಬಿಗಿ ಮಾಡೋದ್ರ ಜೊತೆ ಒಂದು ಮಹಾತ್ಮ ಗಾಂಧಿ ಅನ್ನೋ ಒಂದು ನಮ್ಮ ರಾಷ್ಟ್ರಪಿತ, ದೇಶಕ್ಕಾಗಿ ಹೋರಾಟ ಮಾಡಿದವರು, ಅವ್ರ ಹೆಸರನ್ನ ತೆಗಿಲಿಕ್ಕೆ ಹೊರಟ್ರು. ಅವ್ರ ಹೆಸರು ತೆಗಿಯೋದ್ರ ಜೊತೆ, ಆ ಹೆಸರನ್ನ ತೆಗಿಯೋದ್ರ ಜೊತೆ ಏನು ಮೆಟೀರಿಯಲ್ಸ್ಗೆ ಇದ್ದಂತ ದುಡ್ಡನ್ನ ನಾವು ಇಪ್ಪತ್ತೈದು ಪರ್ಸೆಂಟ್ ನಾವು ಕೊಡ್ತಾ ಇದ್ವಿ ರಾಜ್ಯ ಸರ್ಕಾರ, ಅದನ್ನ ನಲವತ್ತು ಪರ್ಸೆಂಟಿಗೆ ಏರ್ಸಿದ್ರು. ಆ ಏನು ನೈನ್ ತೊಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇದರಿಂದ ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಮಾಡಿದ್ರು. ಇದೆಲ್ಲ ಮಾಡೋದ್ರ ಮುಖಾಂತರ ಟೋಟಲಿ ಈ ಯೋಜನೆ ಬಡವರ ಪರವಾಗಿರ್ತಕ್ಕಂಥ ಈ ಯೋಜನೆನ ಅವರು ನಿಧಾನವಾಗಿ ನಿಲ್ಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಆದ್ರೆ ಇದು ಖಂಡಿತ ಇದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ವಿವಿಧ ಬಿಜೆಪಿ ಏತರ ಏನು ಯು ಪಿ ಎ ನಮ್ಮ ಇಂಡಿಯಾ ಒಕ್ಕೂಟ ಇದೆ, ಅವೆಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಇದನ್ನ ಮನೆ ಮನೆಗೆ ಹಳ್ಳಹಳ್ಳಿಗೆ ಇದನ್ನ ತೆಗೆದುಕೊಂಡೋಗಿ ಹೋರಾಟ ಮಾಡಿ ಈ ಯೋಜನೆ ಮೊದಲೇ ಆಗಿತ್ತು ಹಾಗೆ ಮಾಡಬೇಕು ಅನ್ನೋ ಒಂದು ಒತ್ತಡವನ್ನ ನಾವು ರಾಜ್ಯದಾದ್ಯಂತ ದೇಶದಾದ್ಯಂತ ತೆಗೆದುಕೊಂಡು ಹೋಗೋ ಪ್ರಯತ್ನವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಬಹುಶಃ ಯು ಪಿ ಎ ಸರ್ಕಾರ ಯಾವುದೇ ಹೊಸ ಯೋಜನೆಗಳನ್ನ ನಿಮಗೆ ವಿದ ವಿದರ್ಭ ಈಗ ಉದಾಹರಣೆಗೆ ವಿದರ್ಭ ಯೋಜನೆ, ವಿದರ್ಭ ಯೋಜನೆಯಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಕಾಫಿ ಬೆಳೆಗಾರರಿಗೆ ಸಾಲ ಮನ್ನಾ ಮಾಡಿದ್ರು. ಈ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದೇ ಒಂದು ಕಾಫಿ ಬೆಳೆಗಾರರಿಗೆ ಅನುಕೂಲ ಆಗುವಂತ ಸಾಲ ಮನ್ನಾ ಯೋಜನೆ ಯಾವುದನ್ನು ಮಾಡಿಲ್ಲ. ಹಾಗಾಗಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಬಡವರ ಬದುಕಿನ ಬಗ್ಗೆ, ಅವರ ಚಿಂತನೆ ಬಗ್ಗೆ ಯೋಚನೆ ಮಾಡುವಂತ ನಮ್ಮ ಪಕ್ಷ ಇವತ್ತು ಖಂಡಿತ ಇದು ಬಡವರಿಗೆ ಅನ್ಯಾಯ ಆಗ್ತದೆ. ಈ ನರೇಗಾನ ಮಹಾತ್ಮ ಗಾಂಧಿ ಇರೋ ಅಂತ ಹೆಸರಿರ್ತಕ್ಕಂಥ ನರೇಗಾ ಯೋಜನೆ ನಾವು ಚೇಂಜ್ ಮಾಡ್ತಿರೋದನ್ನ ನಾವು ಖಂಡಿತ ಮತ್ತೆ ಮೂಲ ಯಥಾಸ್ಥಿತಿ ಬರ್ಬೇಕು ಅನ್ನೋದನ್ನ ನಾವು ರಾಜ್ಯದಾದ್ಯಂತ, ದೇಶದಾದ್ಯಂತ ಹೋರಾಟ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಅಂಶುಮಂತ್, ಶಾಸಕರಾದ ನಯನಾ ಮೋಟಮ್ಮ, KS Anand, ವಿಧಾನ ಪರಿಷತ್ ಮಾಜಿ ಸದಸ್ಯೆ Gayathri Shanthegowda, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ, ಮಾಜಿ ಶಾಸಕ MP Kumaraswamy ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Isiri Today, voice of democracy.